ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗ್. ಆ್ಯಕ್ಚುಲಿ ಇದು ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಅದರ ಹಿಂದಿನ ದಿನ ಎರಡೂ ಸೇರಿ ನಾನು ಒಂದು ವ್ಲಾಗನ್ನು ಮಾಡಿದ್ದೀನಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಈಗ ಸುಮಾರು ಒಂದು 6 ತಿಂಗಳ ಹಿಂದೆಯಿಂದನೂ ಕೂಡ DMs ಬರ್ತಾಯಿತ್ತು. ವ್ಲಾಗ್ಸ್ ಮಾಡಿ, ಡೈಲಿ ರೊಟೀನ್ನ ತೋರಿಸಿ, ನಿಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಸಿ, ಹೀಗೆ ನನಗೆ DMs ಬರ್ತಾಯಿತ್ತು. ನನಗೂ ಕೂಡ ವ್ಲಾಗ್ಸ್ ಮಾಡಬೇಕು, ಸ್ವಲ್ಪ ಬ್ಯುಸಿಯಾಗಿರಬೇಕು, ಏನಾದರೂ ಮಾಡಬೇಕು ಅಂತ ನನಗೆ ಮುಂಚೆಯಿಂದನೂ ಆಸೆ ಇತ್ತು. ಬಟ್ ನನಗೆ ಎಡಿಟಿಂಗ್ ಬಗ್ಗೆ ಸ್ವಲ್ಪ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊಂಡು ನಂತರ ಮಾಡೋಣ ಅಂತ ಇಷ್ಟು ದಿನ ವೆಯ್ಟ್ ಮಾಡಿದೆ. ಈಗ ಒಂದು ಸ್ವಲ್ಪ ಮಟ್ಟಿಗೆ ಎಡಿಟಿಂಗ್ ಬರುತ್ತೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಬಟ್ ಏನಾದರೂ ಸ್ವಲ್ಪ ಮಿಸ್ಟೇಕ್ ಅಂತ ಅನಿಸಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾವ ರೀತಿ ನಾನು ಮಾಡಬಹುದು ಅಂತಲೂ ಕೂಡ ನೀವು ನನಗೆ ಸಜೆಸ್ಟ್ ಮಾಡ್ಬೋದು. ನೋಡೋಣ, ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಮಿಸ್ಟೇಕ್ಸ್ ಇದ್ದೇ ಇರತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಆ್ಯಕ್ಚುಲಿ ಹಿಂದಿನ ದಿನದ್ದು, ಹಬ್ಬದ ಹಿಂದಿನ ದಿನ ಮನೆಗೆ ಸ್ವಲ್ಪ ದಿನಸಿ ಸಾಮಾನು ತರಬೇಕಿತ್ತು. ಹಾಗಾಗಿ ನಾವು ಯೂಶ್ವಲ್ ಆಗಿ ಯಾವ ಶಾಪಲ್ಲಿ ನಾವು ಶಾಪ್ ಮಾಡ್ತೀವಿ ಆ ಶಾಪ್ಗೆ ಹೋದ್ವಿ. ಆಲ್ಮೋಸ್ಟ್ ನಾನು ಬರ್ಕೊಂಡಿರೋ ಲಿಸ್ಟ್ ಪ್ರಕಾರನೇ ಎಲ್ಲ ಥರ ಐಟಮ್ಸ್ ಕೂಡ ನನಗೆ ಸಿಕ್ತು. ಕೆಲವೊಂದು ಯಾವುದೋ ಒಂದು ಐಟಮ್ ಮಿಸ್ ಆಗಿತ್ತು. ಸೊ ಹಾಗಾಗಿ ಮತ್ತೆ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹೋಗಿ ತಂದು ಕೊಟ್ಟೆ ಕೂಡ. ಅವ್ರಿಗೆ ಬಿಲ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಒಂದು 6,000, 6.5 ಏನೋ, 5 ಸಮಥಿಂಗ್ ಏನೋ ಆಯಿತು. ನಿಯರ್ಲಿ 6,000 ಆಗಿದೆ. ಯೂಶ್ವಲಿ ನಮ್ಗೆ ಇಷ್ಟು ಬರಲ್ಲ, ಆ್ಯಕ್ಚುಲಿ ಇರೋದು 3 ಜನ, ಇಷ್ಟು ಬರಲ್ಲ. ಒಂದು 4,000 ಒಳಗಡೆ ಮುಗ್ದೋಗ್ಬಿಡತ್ತೆ. ಏನೋ ಹಬ್ಬದ ಸಾಮಾನೆಲ್ಲ ಜಾಸ್ತಿ ಆಯ್ತಲ್ಲ, ಸೊ ಹಾಗಾಗಿ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ. ಅವ್ರಿಗೆ ಹಾಗೇ ಹೋಮ್ ಡೆಲಿವರಿಗೆ ಹೇಳಿಬಿಟ್ಟು ಒಂದು ವೇ ಬರ್ತಾ ನಾವು ಸ್ವಲ್ಪ ಹೂ ತೊಗೊಂಡೋಗೋಣ ಅಂತ ಅಲ್ಲೇ ನಿಲ್ಲಿಸ್ಕೊಂಡ್ವಿ. ಹೂ ರೇಟ್ ಕೇಳ್ತಾಯಿದ್ರೆ ಅಬ್ಬಾ ಎಷ್ಟು, ಒಂದು ಸೇವಂತಿಗೆನೇ ಒಂದು ಮಾರು 150 ರೂಪಾಯಿ ಮೇಲೆ ಹೊಟ್ಟೋಗ್ಬಿಟ್ಟಿದೆ. ಮಲ್ಲಿಗೆ ಅಂತೂ ಕೇಳೋ ಹಾಗೆ ಇಲ್ಲ. ಬಟ್ ನನಗೆ ಮಲ್ಲಿಗೆ ಸಿಗಲಿಲ್ಲ, ಬರೀ ಸೇವಂತಿಗೆ ಮಾತ್ರ ತೊಗೊಂಡು ಹೋದೆ. ಫ್ರೆಶ್ ಹೂವೆಲ್ಲ ನಾಳೆ ಬೆಳಗ್ಗೆ ಬರುತ್ತೆ, 8 ಗಂಟೆ ಅಷ್ಟರೊಳಗಡೆ ಬನ್ನಿ ಅಂತ ಹೇಳ್ತಾಯಿದ್ರು ಆಂಟಿ. ಸೊ ಹಾಗಾಗಿ ಅವ್ರ ಹತ್ರ ಹಾಗೆ ಮಾತಾಡಿಕೊಂಡು ಬೆಳಗ್ಗೆನೇ ಬರೋಣ ಅಂತ ಹೇಳಿಬಿಟ್ಟು ಆ ಹೂವನ್ನೇ ತೊಗೊಂಡು ಬಂದ್ವಿ. ಬಂದುಬಿಟ್ಟು ಸಂಜೆನೇ ನಾನು, ಸಂಜೆ ಅಲ್ಲ ಆ್ಯಕ್ಚುಲಿ ಮಧ್ಯಾಹ್ನ ಹಾಗೇ ದೇವ್ರ ಮನೆ ಪಾತ್ರೆ ಎಲ್ಲ ತೆಗೆದು ಅದೆಲ್ಲ ಕ್ಲೀನ್ ಮಾಡಿಬಿಡೋಣ. ದೇವ್ರ ಮನೆ ಪಾತ್ರೆ ತೆಗೆದು ಕ್ಲೀನ್ ಮಾಡಿದ್ರೆ ಆ್ಯಕ್ಚುಲಿ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆ. ಬರೀ ದೇವ್ರ ಮನೆ ಪಾತ್ರೆ ಅಲ್ಲದೆ ಎಕ್ಸ್ಟ್ರಾ ಹಬ್ಬಕ್ಕೆ ಬೇಕಾಗಿರುವಂಥ ಪ್ಲೇಟ್ಸು, ದೀಪದ ಕಂಬಗಳು, ತಾಮ್ರದ್ದು ಇದೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ತೊಳೆಯೋಷ್ಟ್ರೊಳಗಡೆ ಸುಮಾರು ಒಂದು 2 ಅವರ್ಸ್ ಆಗೋಯಿತು. ನಂತರ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆನ ಕ್ಲೀನ್ ಮಾಡೋಕ್ಕೆ ಅಂತ ನಿಂತ್ಕೊಂಡೆ. ಆಲ್ಮೋಸ್ಟ್ ಒಂದು 5 o'clock ಆಗಿತ್ತು ಅನಿಸುತ್ತೆ.
ಕ್ಲೀನ್ ಮಾಡುವಾಗ ಏನಂದರೆ ದೇವ್ರ ಮನೆಯಲ್ಲಿ ನಾವು ಯಾವಾಗಲೂ ದೀಪ ಹಚ್ಚುವಾಗಲಿ ಗಂಧದ ಕಡ್ಡಿ ಅದೆಲ್ಲ ಹೊಗೆ ಎಲ್ಲ ತುಂಬಿಕೊಂಡು ವೈಟ್ ಟೈಲ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಪ್ಪು ಕಪ್ಪಗಾಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ನಾನು ಸೋಪ್ ವಾಟರಲ್ಲಿ ಅದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ವಾಶ್ ಫುಲ್ ಪ್ರತಿಯೊಂದು ಟೈಲ್ಸನ್ನು ಕೂಡ ನಾನು ಸೋಪ್ ವಾಟರಲ್ಲೇ ಕ್ಲೀನ್ ಮಾಡಿಕೊಂಡು ನಂತರ ಅದನ್ನು ಫುಲ್ ವೆಟ್ ಬಟ್ಟೆಯಲ್ಲಿ ಎಲ್ಲನೂ ಒರೆಸ್ಕೊಂಡೆ. ನಂತರ ವೆಟ್ ಪ್ರತಿಯೊಂದನ್ನು ಡ್ರೈ ಬಟ್ಟೆಯಲ್ಲಿ ಮತ್ತೆ ಇನ್ನೊಂದು ಸಲ ಒರೆಸ್ಕೊಂಡೆ. ಆವಾಗ ತುಂಬ ಶೈನಿಂಗಾಗಿ ಕಾಣಿಸ್ತಾ ಇತ್ತು ನಮ್ಮದು ಟೈಲ್ಸ್ ಅಂತೂ. ವೈಟ್ ಆಗಿರೋದ್ರಿಂದ ತುಂಬ ಶೈನ್ ಕಾಣಿಸ್ತಾ ಇತ್ತು. ಹಾಗೆ ಆಲ್ಮೋಸ್ಟ್ ಅದನ್ನು ಕ್ಲೀನೆಲ್ಲ ಮಾಡಿಕೊಂಡು ನಮ್ಮ ಮನೆ ಹೊರಗಡೆನೂ ಕೂಡ ಒಂದು ಲಕ್ಷ್ಮಿ ಅಂತ ಬರ್ಸಿದ್ದೀವಿ. ಅದು ಕೂಡ ಸ್ವಲ್ಪ ಕಪ್ಪಾಗ್ಬಿಟ್ಟಿತ್ತು. ಅದನ್ನು ಕೂಡ ನಾನು ಪೀತಾಂಬರಿಲಿನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆ ಬ್ರಷ್ ಕೂಡ ಅದಕ್ಕೆ ಅಂತಲೇ ಇಟ್ಟಿರೋದು. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಪ್ಪಾಗಿದ್ದು, ಎಷ್ಟು ನೀಟಾಗಿ ಆಗೋಯ್ತು. ಅದೆಲ್ಲ ಆದಮೇಲೆ ಅದನ್ನು ಕೂಡ ಹಾಗೆ ವೈಟ್ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನಂತರ ಡ್ರೈ ಬಟ್ಟೆನಲ್ಲೂ ಕೂಡ ಅದನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ಅಲ್ಲೆಲ್ಲ ನಮ್ಮದು ಗೋಡೆಯಲ್ಲೂ ಕೂಡ ಸ್ವಲ್ಪ ಧೂಳೆಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಹಾಗೆ ವೆಟ್ ಬಟ್ಟೆನಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ನಂತರ ಹೊರಗಡೆ ಸ್ವಲ್ಪ ಧೂಳಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ಲು, ವೀಡಿಯೋ ಮಾಡೋದ್ರಲ್ಲಾಗಲಿ, ನನಗೆ ಕೆಲಸದಲ್ಲಿ ಹೆಲ್ಪ್ ಮಾಡೋದ್ರಲ್ಲಾಗಲಿ ಎಲ್ಲನೂ ಅವಳು ಹೆಲ್ಪ್ ಮಾಡ್ತಾಯಿದ್ಲು. ನಂತರ ಇದಾದಮೇಲೆ ಬೆಳಗಿನ ಜಾವ 5 ಗಂಟೆ ಅನಿಸುತ್ತೆ ನಾನು ಎದ್ದಾಗ. 5 ಗಂಟೆಲಿ ಬಂದು ಆಚೆಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಮತ್ತು ಒಳಗಡೆ ಬಂದು ಒಂದು 5, 5:30 ಆಗಿತ್ತು ಅನಿಸುತ್ತೆ. ಅದನ್ನ ಒಳಗಡೆ ಎಲ್ಲ ಬಂದು ಕಸ ಎಲ್ಲ ಗುಡಿಸಿ ನಂತರ ಒರೆಸ್ಕೊಂಡೆ ಮನೇನ. ಒರೆಸ್ಕೊಂಡು ನಂತರ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಇದನ್ನು ವೀಡಿಯೋ ನಾನು ಹಾಕಿರೋದು ಎಲ್ಲ ರೆಡಿ ಆದ ನಂತರನೇ ಹಾಕಿರೋದು. ಪೂಜೆಗೆಲ್ಲ ರೆಡಿ ಆದಮೇಲೆ ನಾನು ಹೊಸ್ಲಿಗೆಲ್ಲ ಕುಂಕುಮ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೂವೆಲ್ಲ ಇಟ್ಟು ಅದನ್ನು ರೆಡಿ ಮಾಡ್ಕೊಳ್ತಿದ್ದೆ. ದೇವ್ರ ಮನೆ ಹೊಸ್ಲಾಗಲಿ, ಎಂಟ್ರೆನ್ಸ್ ಹೊಸ್ಲಾಗಲಿ ಅದಕ್ಕೆಲ್ಲ ಈ ಥರ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ರೆಡಿ ಮಾಡಿಕೊಂಡೆ. ನಂತರ ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡೋಣ ಅಂತ ಹೋದೆ. ಅಲ್ಲಿ ನಮ್ಮದು ಮರದಲ್ಲಿ ಸ್ವಲ್ಪ ಹಣ್ಣುಗಳೆಲ್ಲ ಬಿಟ್ಟಿದೆ, ಸೀಬೆಕಾಯಿ ಸೀಬೆ ಹಣ್ಣೆಲ್ಲ ಬಿಟ್ಟಿತ್ತು. ಸೊ ಸ್ವಲ್ಪ ಏನಾದರೂ ನಮಗೆ ಪೂಜೆಗೆ ಇಡೋದಕ್ಕೇನಾದರೂ ಹಣ್ಣುಗಳು ಸಿಕ್ಕಿದ್ರೆ ಕಿತ್ಕೊಳ್ಳಿ ಅಂತ ಹೇಳಿದೆ. ಸೊ ಹಾಗಾಗಿ ಅದನ್ನು ಕಿತ್ಕೊಳ್ಳೋಕ್ಕಂತ ನಿಂತ್ಕೊಂಡಿದ್ದಾರೆ. ಸುಮಾರು ಸಿಕ್ತು, ಒಂದು 5-6 ಸೀಬೆಕಾಯಿ ಸಿಕ್ತು, ಒಂದು 4 ಹಣ್ಣು ಸಿಕ್ತು, ಒಂದು 4 ಕಾಯಿಗಳು ಸಿಕ್ಕಿದ್ವು. ಪೂಜೆಗಿಡಕ್ಕಾಯಿತು, ಅದನ್ನು ಪೂಜೆಗೆಲ್ಲ ತೊಗೊಂಡು ಬಂದರು. ನಂತರ ನಾನು ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿ ಒಳಗಡೆ ಬಂದೆ. ರಂಗೋಲಿ ಕೂಡ ಹಾಕಿದ್ದೆ ಬೆಳಗ್ಗೆನೂ, ಸ್ವಲ್ಪ ನೀರೇನೋ ಚೆಲ್ದಂಗಾಗಿ ಅದೆಲ್ಲ ಹೊಟ್ಟೋಗಿತ್ತು. ಸೊ ಹೇಗೂ ಪೂಜೆ ಮಾಡ್ತಿದ್ದೀನಲ್ಲ ಅಂದ್ಬಿಟ್ಟು ಮತ್ತಿನ್ನೊಂದು ಸಲ ರಂಗೋಲಿ ಬಿಟ್ಟು ದೇವರಿಗೆ ಮಡ್ಲಕ್ಕಿ ಇಡೋಣ ಅಂತ ಕೂತ್ಕೊಂಡೆ. ಮಡ್ಲಕ್ಕಿ ಇಡುವಾಗ ಒಂದು ತಟ್ಟೆಗೆ ಸೀರೆ ಹಾಗೂ ಇನ್ನೊಂದು ತಟ್ಟೆಗೆ 5 ಮುಷ್ಟಿಯಷ್ಟು ಅಕ್ಕಿನ ಹಾಕ್ಕೋಬೇಕು ಅಂತ ಹಾಕ್ಕೊಳ್ತಾ ಇದ್ದೀನಿ. 5 ಮುಷ್ಟಿಯಷ್ಟು ಅಥವಾ 5 ಗ್ಲಾಸ್ ಅಥವಾ 5 ಹಿಡಿ ಏನಾದರೂ ಸರಿ, ಒಟ್ಟು 5ರಷ್ಟು ಹಾಕಬೇಕು ಅಂತ ಹಾಕ್ಕೊಳ್ತಾ ಇದ್ದೀನಿ. ನಾನು 5 ಗ್ಲಾಸ್ನಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡ ನಂತರ ಅದನ್ನು ನೀಟಾಗಿ ಸಮತಟ್ಟು ಮಾಡಿಕೊಂಡು ಅದಕ್ಕೆ ನೆಕ್ಸ್ಟ್ ನಂತರ ನಾನು ಒಂದು ಚಿಪ್ಪು ಬಾಳೆಹಣ್ಣು ಹಾಗೆ ಒಂದು 5 ಎಲೆ, ಅದಕ್ಕೆ ಒಂದು 5 ಬಟ್ಲಡಿಕೆ ಇಟ್ಕೊಂಡ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಬಟ್ಲಡಿಕೆನೇ ಇಟ್ಕೊಂಡೆ. ಒಂದು ಬ್ಲೌಸ್ ಪೀಸ್, ಗೌರಿ ಕಣ, ಹಾಗೆ ದುಡ್ಡು, ಅರ್ಶಿನದ ಕೊಂಬು ಇಟ್ಕೊಂಡೆ. ನಂತರ ಒಂದು ಅರ್ಧ ಕೊಬ್ಬರಿಗೆ, ಒಂದು ಸ್ವಲ್ಪ ಹುರ್ಗಡ್ಲೆ, ಹಾಗೆ ಅದಕ್ಕೆ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಡಜನ್ ಬಳೆ ಕೂಡ ಇಟ್ಕೊಂಡೆ, ತೆಂಗಿನಕಾಯಿ ಕೂಡ ಇಟ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಸೇಬು ಮತ್ತು ದಾಳಿಂಬೆ ಕೂಡ ಇಟ್ಕೊಂಡೆ. ದೇವರಿಗೆ ಕೆಂಪು ಹೂವಂದರೆ ತುಂಬ ಇಷ್ಟ ಅಂತ ನಾನು ಅದಕ್ಕೆ ರೋಸ್ನ ಕೂಡ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ನಾನು ಮಡ್ಲಕ್ಕಿಗೆ ಇಟ್ಕೊಂಡಿರುವಂಥ ಐಟಮ್ಸ್, ಸಾಮಾನುಗಳು. ಇದಕ್ಕೆ ಬೆಲ್ಲನೂ ಕೂಡ ಆ್ಯಕ್ಚುಲಿ ಇಟ್ಕೊಂಡೆ ನಾನು, ಲಾಸ್ಟಾಗಿ ಇಟ್ಕೊಂಡೆ. ಅದನ್ನು ಈ ಕ್ಲಿಪ್ಪಿಂಗಲ್ಲಿ ನಾನು ತೋರ್ಸೋಕ್ಕಾಗಿಲ್ಲ. ಬೆಲ್ಲ ಕೂಡ ಇಟ್ಕೊಂಡಿದ್ದೀನಿ ನಾನು. ನಾನು ಆ್ಯಕ್ಚುಲಿ ಅದು ಇಡುವಾಗ ನಾನು ಮರ್ತ್ಬಿಟ್ಟಿದ್ದೀನಿ ಬೆಲ್ಲ ಇಡೋದು. ಸೊ ನಂತರ ನಾನು ಪೂಜೆ ಮಾಡೋಕ್ಕೆ ಅಂತ ಕೂತ್ಕೊಂಡೆ. ನಾನು ನನ್ನ ಮಗಳು ಇಬ್ಬರು ಕೂತ್ಕೊಂಡ್ವಿ. ಬಟ್ ದೇವ್ರ ಮನೆಯಲ್ಲಿ ಇಬ್ಬರು ಕೂತ್ಕೊಂಡು ಪೂಜೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನನ್ನ ಮಗಳು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದೋಗ್ಬಿಟ್ಲು. ಇಲ್ಲೇ ಪಕ್ಕನೇ ಕೂತಿದ್ಲು, ನನ್ನ ಪಕ್ಕನೇ ಆ್ಯಕ್ಚುಲಿ. ಅಲ್ಲಿ ದೇವ್ರ ಮನೆ ಒಳಗಡೆ ಸಾಕಾಗ್ತಿಲ್ಲ ಅಂತ ಆಚೆ ಬಂದ್ಲು ಅಷ್ಟೇ. ನಾನೇನೆ ಮೊದಲನೇದಾಗಿ ಗಣೇಶನ ಅಷ್ಟೋತ್ತರ ಎಲ್ಲ ಓದಿ, ವರಮಹಾಲಕ್ಷ್ಮಿ ಕಥೆನೂ ಕೂಡ ಓದಿದೆ. ನಂತರ ವರಮಹಾಲಕ್ಷ್ಮಿ ಲಕ್ಷ್ಮೀದು ಅಷ್ಟೋತ್ತರನೂ ಕೂಡ ಓದಿ, ಕೊನೆಯಲ್ಲಿ ಕುಂಕುಮಾರ್ಚನೆ ಕೂಡ ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ನನ್ನ ಮಗಳು ಕೂಡ ಬಂದು, ಅವಳು ಪೂಜೆ ಮಾಡಿರಲಿಲ್ಲ, ಅವಳು ಪೂಜೆ ಎಲ್ಲ ಮುಗಿಸಿ ಇಬ್ಬರೂ ಸೇರಿ ಆರತಿನ ಮಾಡಿದ್ವಿ ದೇವ್ರಿಗೆ. ಏನೋ ಒಂಥರ ಪೂಜೆ ಮಾಡುವಾಗ ಏನೋ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಅನಿಸ್ತಾ ಇತ್ತು, ಸಮಾಧಾನ ಅನಿಸ್ತಾ ಇತ್ತು. ಜೊತೆಗೆ ನನ್ನ ಮಗಳು ಮನೆ ತುಂಬ ಓಡಾಡ್ಕೊಂಡಿರೋದೇ ಒಂಥರ ಖುಷಿ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ. ಅವಳೇ ಲಕ್ಷ್ಮಿ, ನಮ್ಮ ಮನೆ ತುಂಬ ಲಕ್ಷ್ಮಿನೇ ಓಡಾಡ್ಕೊಂಡಿದ್ದಾಳೆ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ. ನಂತರ ಪೂಜೆ ಎಲ್ಲ ಆದಮೇಲೆ ಅವಳೇ ತೀರ್ಥ ಕೊಡೋದಾಗಲಿ, ಪ್ರಸಾದ ಕೊಡೋದಾಗಲಿ ಪ್ರತಿಯೊಂದು ಅವಳೇ ಓಡಾಡ್ಕೊಂಡು ಮಾಡ್ತಾಯಿದ್ಲು. ನಮಗೂ ಕೂಡ ಅನ್ಎಕ್ಸ್ಪೆಕ್ಟೆಡಾಗಿ ಒಂದು <laughs> ಇನ್ಸಿಡೆಂಟ್ ಆಯಿತು. ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಅಕ್ಷತೆ ಎಲ್ಲ ತೊಗೊಂಡು ಬಂದು ಇಬ್ಬರ ಹತ್ರನೂ ನಿಂತ್ಕೊಂಡು ನಮ್ಮಿಬ್ಬರ ಹತ್ರನೂ ಆಶೀರ್ವಾದ ಬೇರೆ ತೊಗೊಂಡ್ಲು. ಅದೆಲ್ಲ ಒಂಥರ ಖುಷಿ ಅನಿಸ್ತಾಯಿತ್ತು. ಏನೂ ಹೇಳ್ದೇ ಅವರಾಗೆ ಬಂದು ಈ ಥರ ಎಲ್ಲ ಒಂದು ಮೆಚೂರಿಟಿ ಮಕ್ಳಿಗೆ ಬರ್ತಾಯಿದೆ ಅಂದರೆ ತುಂಬ ಖುಷಿ ಅನಿಸುತ್ತೆ. ಸೊ ಇದೆಲ್ಲ ಮುಗಿಸ್ದೆ.
ಅಮ್ಮ, ಏನು ಮಾಡ್ತಾ ಇದ್ದೀರಾ?
ತಿಂಡಿ.
ಏನು ವೆರೈಟಿ?
ತಿಂಡಿ ಚಿತ್ರಾನ್ನ ಮತ್ತು ಪೊಂಗಲ್, ಸ್ವೀಟ್ ಪೊಂಗಲ್.
ಮಧ್ಯಾಹ್ನಕ್ಕೆ?
ಮಧ್ಯಾಹ್ನಕ್ಕೆ ಇದೇ ವೆರೈಟೀಸ್. ಬೆಳಗ್ಗೆ ತಿಂಡಿ ನಾನು ಚಿತ್ರಾನ್ನ ಮತ್ತು ಬೆಳಗ್ಗೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಪೊಂಗಲ್ ಮಾಡಿದ್ದೆ, ಅದೇ ಆಯಿತು. ಅದಾದ ನಂತರ ಸ್ವಲ್ಪ ಡೈನಿಂಗ್ ಟೇಬಲೆಲ್ಲ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ನನಗೆ ಒಳಗಡೆ ಅಡುಗೆ ಬೇರೆ ಮಾಡ್ತಾಯಿದ್ದೆ. ಇದೆಲ್ಲ ಏನು ಮಾಡೋದು, ಹೇಗೆ ಕ್ಲೀನ್ ಮಾಡೋದು ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗಳು ಪಾಪ ಅವಳೇ ಕ್ಲೀನ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ಗುಡಿಸ್ಕೊಂಡು ಬರ್ತಾಯಿದ್ಲು. ಒಂಥರ ಇದೆಲ್ಲ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ ನನಗೆ. ಸ್ವಲ್ಪ ಹೆಲ್ಪ್ ಅವಳಿಗೆ ಬರುತ್ತಲ್ಲ, ನಾನು ಹೆಲ್ಪ್ ಮಾಡಬೇಕು ನಮ್ಮಮ್ಮಂಗೆ ಅಂತ. ಸೊ ಅದೆಲ್ಲ ಒಂದು ತುಂಬ ಖುಷಿ ಅಂತ ಅನಿಸುತ್ತೆ ನನಗೆ. ಹಾಗೆ ಅವಳು ಕ್ಲೀನ್ ಮಾಡ್ತಾಯಿದ್ಲು, ನಾನು ಒಳಗಡೆ ಅಡುಗೆ ಮಾಡ್ತಾಯಿದ್ದೆ. ಹೋಳಿಗೆ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ನಾನು ಏನೂ ಕುಡ್ದಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲನ್ನ ಬಿಸಿಗೆ ಇಟ್ಕೊಂಡಿದ್ದೆ. ಕಾಫಿನ ಮಾಡಿಕೊಂಡೆ. ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಕಾಫಿ ಕುಡಿದ್ಬಿಟ್ಟು ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿದ್ರು. ಬೆಳಗ್ಗೆನೇ ಎದ್ದಿರೋದಲ್ವ, ತುಂಬ ಟಯರ್ಡ್ ಅಂತ ಅನಿಸ್ತಾಯಿತ್ತು. ಕಾಫಿ ಕುಟ್ಕೊಂಡು ಆರಾಮಾಗಿ ಕುತ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂದ್ಕೊಂಡು ಕಾಫಿ ಮಾಡ್ಕೊಂಡು ಬಂದೆ. ಸಾಂಬಾರನ್ನ ಫಸ್ಟ್ ಖಾರ ಎಲ್ಲ ರುಬ್ಬಿಟ್ಟು ಹಾಕ್ಬಿಟ್ಟು ಅದು ಕುದೀತಾ ಇರಲಿ, ಅಲ್ಲಿವರೆಗೆ ನಾನು ಕಾಫಿ ಕುಡಿಯೋಣ ಅಂದ್ಕೊಂಡು ಹಾಲ್ಗೆ ಹೋದೆ. ನೋಡಿ ಅಲ್ಲಿ ನನ್ನ ಮಗಳು ಯಾವ್ಯಾವ ಥರ ತರಲೆ ಮಾಡ್ತಾ ಇದ್ದಾಳೆ ಅಂತ ಅದು ತೋರಿಸ್ತೀನಿ ನಿಮಗೂ, ನೋಡಿ. ಹಾಗೆಯೇ ಅವಳು ದುರ್ಗಾ ಮಾತೆ ಆಗಿದ್ದಾಳಂತೆ. ಅದು ತ್ರಿಶೂಲ ಅಂತ ಇಟ್ಕೊಂಡು ನಾನು ದುರ್ಗಾ ಮಾತೆ ಆಗಿದ್ದೀನಿ ನೋಡಿ ಅಂತ ತೋರಿಸ್ತಾ ಇದ್ಲು. <laughs> ಇದೇ ತರಲೆಗಳು ಅವಳದು.
ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ಬಿಡಿಸಿದ್ದಾರೆ ಅಂದರೆ, ಅದು ನಿನ್ನೆ ರಾತ್ರಿ ಈ ಕೈ ಬಿಡಿಸ್ಬೇಕಾದ್ರೆ ಅಮ್ಮ ಈ ಸರ್ಕಲ್ದು ಬಾರ್ಡ್ರ್ ಹಾಕ್ಬೇಕಾದ್ರೆ ಡಗಡ್ ಗಡ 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 ಅಂತ ಹಾಕಿದ್ರು. ಆಮೇಲೆ ಇದನ್ನ ಹಿಂಗೆ ಹಾಕ್ಬಿಟ್ಟು ಇದನ್ನ ಹಿಂಗೆ ಹಾಕಿದ್ರು.
ನನ್ನ ಮಗಳು ತರಲೆ ಮಾತುಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಹೋಳಿಗೆಗಳನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡು ಮತ್ತೆ ಅಡುಗೆ ಮನೆಗೆ ಬಂದೆ. ಒಂದು ನಾಲ್ಕಷ್ಟೇ ಹೋಳಿಗೆ ಮಾಡಿಕೊಂಡೆ. ಬೆಳಗ್ಗೆ ನೈವೇದ್ಯಕ್ಕಂತ ಒಂದೆರಡು ಮಾಡ್ಕೊಂಡಿದ್ನಲ್ವ, ಅದ್ರ ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆ ಅಂತ ಒಂದು ನಾಲ್ಕು ಮಾಡಿಕೊಂಡೆ ಅಷ್ಟೇ. ಇನ್ನು ಸಂಜೆ ಅಷ್ಟರಲ್ಲಿ ಕುಂಕುಮಕ್ಕೆ ಅಲ್ಲಿ ಇಲ್ಲಿ ಹೋಗಬೇಕಾಗಿರುತ್ತಲ್ಲ, ಸೊ ಹಾಗಾಗಿ ಬಂದು ಅಡುಗೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಮಧ್ಯಾಹ್ನನೇ ಮಾಡಿಬಿಟ್ಟಿದ್ದೆ. ನನ್ನ ಮಗಳು ಕೂಡ ಬಂದು ಬಂದು ಹೆಲ್ಪ್ ಮಾಡಲಾ ಹೆಲ್ಪ್ ಮಾಡಲಾ ಅಂತ ಕೇಳ್ತಾ ಇದ್ಲು. ಆ್ಯಕ್ಚುಲಿ ಅವಳಿಂದನೇ ಸ್ವಲ್ಪ ನನಗೆ ಹಬ್ಬದಲ್ಲಿ ಅಷ್ಟು ರಿಸ್ಕ್ ಅಂತ ಅನಿಸ್ಲಿಲ್ಲ. ಆ್ಯಕ್ಚುಲಿ ನಾವೇ ಹೇಳೋದಕ್ಕಿಂತ ಅವರೇ ನಮ್ಮನ್ನು ನೋಡ್ತಾ ಇರ್ತಾರಲ್ವ, ಸೊ ಹಾಗಾಗಿ ಅವರಾಗೆ ಓನಾಗಿ ಹೆಲ್ಪ್ ಮಾಡಲಾ ಅಂತ ಕೇಳೋದಾಗಲಿ, ಬಂದು ಹೆಲ್ಪ್ ಮಾಡಿಕೊಡೋದಾಗಲಿ, ಅದು ಒಳ್ಳೆ ನೇಚರ್ ಅಂತ ಅನಿಸುತ್ತೆ.
ಏನು ಮಾಡ್ತಿದ್ದೀರಮ್ಮ?
ನಾನು ಕೋಸಂಬರಿ ಮಾಡೋದಕ್ಕೆ ಕುಟ್ತಾ ಇದ್ದೀನಿ ಸೌತೆಕಾಯಿ.
ಇದೇನಕ್ಕೆ ಪಾಯಸ ಮಾಡ್ತಿದ್ದೀರಾ?
ಎಸ್.
ಇನ್ನ ವೆರೈಟೀಸ್ ಮಾಡ್ತಾ ಇದ್ದಾರೆ.
ಏನಿಷ್ಟ ನಿಮಗೆ?
ನನಗೆ ಪಾಯಸ ಇಷ್ಟ, ಪುಳಿಯೋಗರೆ ಇಷ್ಟ, ಪೂರಿ ಇಷ್ಟ. ಅವೆಲ್ಲ ಮಾಡ್ತೀರಾ?
ಅದೆಲ್ಲ ಬೇಕಾ?
ಹಾಂ.
ಓಕೆ, ಮಾಡೋಣ.
ಹ್ಞೂ, ಓಕೆ.
ಹೇಗಾಯಿತು ಪೂಜೆ ಇವತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅಡುಗೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ಅವಳು ಹೋಗಿಬಿಟ್ಟು ಬಾಳೆ ಎಲೆ ಎಲ್ಲ ತೊಳೆದು ನೀಟಾಗಿ ಹಾಲಲ್ಲಿ ಕೆಳಗಡೆ ಹೋಗಿ ಹಾಸ್ಬಿಟ್ಟು ಅಲ್ಲಿ ಎಲೆ ಎಲ್ಲ ಇಟ್ಟು ನೀರಿಟ್ಟು ನಂತರ ಎಲ್ಲ ಐಟಮ್ಸು ಕೂಡ ನಾನೇ ಬಡಿಸ್ತೀನಿ, ಯಾವ ಪದಾರ್ಥನೂ ನೀವು ಬಡಿಸ್ಬೇಡಿ, ನಾನೇ ಬಡಿಸ್ಬೇಕು ಅಂತ ಖುಷಿಯಿಂದ ಕೇಳ್ಕೊಳ್ತಾ ಇದ್ಲು. ಬಟ್ ನಾನು ಸ್ವಲ್ಪ ಬಿಸಿ ಇರುತ್ತಲ್ವ ಸಾಂಬಾರು ಮತ್ತು ಸಾಗು ಇದೆಲ್ಲ ಬಿಸಿ ಇರೋದ್ರಿಂದ ಅದನ್ನು ಮಾತ್ರ ನಾನು ಬಡಿಸಿ ಮಿಕ್ಕಿದ್ದೆಲ್ಲ ಅವಳಿಗೆ ಬಡಿಸೋದಕ್ಕೆ ಕೊಟ್ಟೆ. ಅದೆಲ್ಲ ಬಡಿಸಾದ್ಮೇಲೆ ಅವಳು ತುಂಬ ಖುಷಿ ಖುಷಿಯಿಂದ ಎಲ್ಲ ಬಡಿಸಿ ಅವರಪ್ಪನ ಎಲ್ಲ ಕರೆದು ನಾವು ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಹಬ್ಬ ಎಲ್ಲ ಮುಗ್ದಿದ್ದಾಗಲಿ, ಹಬ್ಬ ಆಗಿದ್ದಾಗಲಿ, ಪೂಜೆ ಎಲ್ಲ ನಡೆದಿದ್ದು ಎಲ್ಲ ತುಂಬ ಚೆನ್ನಾಗಾಯಿತು. ನನ್ನ ಮಗಳು ಕೂಡ ತುಂಬ ಖುಷಿಪಟ್ಲು. ಮಕ್ಕಳಿಗೆ ಹಾಗಲ್ವಾ, ಹಬ್ಬ ಇದೆಲ್ಲ ಅಂದರೆ ತುಂಬ ಇಷ್ಟಪಡ್ತಾರೆ. ಇವಳು ಸ್ವಲ್ಪ ಜಾಸ್ತಿನೇ <laughs> ಎಲ್ಲನೂ ಮಾಡಬೇಕು ಆ ಥರ ನನ್ನ ಮಗಳು ಸ್ವಲ್ಪ ಖುಷಿ ಆಯಿತು ಆ್ಯಕ್ಚುಲಿ. ಹಾಗೆ ಸಂಜೆ ಪೂಜೆದಾಗಲಿ ನಾನು ಹೇಗೆ ರೆಡಿಯಾಗಿದ್ದೆ ಮತ್ತು ನಮ್ಮ ಮನೆಗೆ ಕುಂಕುಮಕ್ಕೆ ಯಾರ್ಯಾರು ಬಂದಿದ್ದರು ಇದೆಲ್ಲ ನನಗೆ ವೀಡಿಯೋಸ್ ಮಾಡೋದಕ್ಕೆ ಮರ್ತೇ ಹೋಗ್ಬಿಟ್ಟಿತ್ತು. ಸ್ವಲ್ಪ ಫೋಟೋಸ್ನ ತೆಕ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇದಿಷ್ಟು ನನ್ನ ಈ ಹಬ್ಬದ ವ್ಲಾಗ್ ಆಗಿರುತ್ತೆ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕಾಗಲಿ, ನೆಕ್ಸ್ಟ್ ವ್ಲಾಗ್ ಮಾಡೋದಕ್ಕಾಗಲಿ ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಇಷ್ಟು ಹೇಳ್ತಾ ನಾನು ನನ್ನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please like, share, subscribe to my channel. Thank you so.